ನಿಮ್ಮ ಮನ್ಸ್ಗೆ ಯಾರು ತುಂಬಾ ಹತ್ರ ಆಗಿರ್ತಾರೋ ಅವರು ಸಡನ್ ಆಗಿ ನಿಮ್ ಜೊತೆ ಮಾತಾಡೋದನ್ನೇ ನಿಲ್ಲಿಸ್ಬಿಡ್ತಾರೆ. ಮೊದ್ಲಿನ ಹಾಗೆ ಮಾತಾಡ್ತಾ ಇರೋದಿಲ್ಲ. ಅದು ನಿಮ್ಮ ಕುಟುಂಬದಲ್ಲೇ ಆಗಿರಬಹುದು, ಅಥವಾ ನಿಮ್ಮ ಸ್ನೇಹಿತರಾಗಿರ್ಬಹುದು, ಅಥವಾ ನೀವು ಸ್ಟೂಡೆಂಟ್ಸ್ ಆಗಿದ್ರೆ ನಿಮ್ಮ ಒಂದು ಕ್ಲಾಸ್ಮೇಟ್ಸ್ ಅಥವಾ ಕಾಲೇಜ್ ಮೇಟ್ಸ್ ಆಗಿರಬಹುದು, ಅಥವಾ ನೀವು ಕೆಲಸ ಮಾಡ್ತಾ ಇದ್ರೆ ನಿಮ್ಮ ಬಾಸ್ ಅಥವಾ ಕೊಲೀಗ್ಸ್ ಆಗಿರಬಹುದು, ಯಾರೇ ಆಗಿರಬಹುದು, ಫ್ಯಾಮಿಲಿ ಮೆಂಬರ್ಸ್ ಆಗಿರಬಹುದು. ಈ ರೀತಿ ಸಡನ್ ಆಗಿ ನಿಮ್ ಹತ್ರ ಮೊದ್ಲಿನ ಹಾಗೆ ಮಾತಾಡೋದನ್ನ ನಿಲ್ಲಿಸ್ಬಿಡ್ತಾರೆ. ನಿಮ್ಗೆ ಅನ್ನಿಸ್ಬೋದು, ಯಾಕೆ ಅವ್ರು ಈ ರೀತಿ ಮಾಡ್ತಾ ಇದಾರೆ, ನಾನೇನ್ ತಪ್ಪು ಮಾಡಿದೆ ಅಂತ ನಿಮ್ಗೊಂದು ಗಿಲ್ಟ್ ಕಾಡೋದಕ್ಕೆ ಶುರು ಆಗಬಹುದು. ನಿಮ್ದೇನು ತಪ್ಪಿಲ್ಲ ಅಂದ್ರೂ ಕೂಡ ನಿಮ್ಗೆ ಒಂದು ಗಿಲ್ಟ್ ಕಾಡೋ ರೀತಿ ಈ ಒಂದು ಸನ್ನಿವೇಶ ಸೃಷ್ಟಿ ಆಗಬಹುದು. ಸೊ ಈ ರೀತಿ ನಿಮ್ಗೂ ಕೂಡ ಅನ್ಸಿರ್ಬಹುದು ಅಲ್ವಾ? ಈ ರೀತಿ ನಿಮ್ಮ ಒಂದು ಮನಸ್ಸಲ್ಲಿ ಕನ್ಫ್ಯೂಷನ್ ಕ್ರಿಯೇಟ್ ಆದಾಗ ನಿಮ್ಮ ಒಂದು ದಿನನಿತ್ಯದ ಚಟುವಟಿಕೆಗಳ ಮೇಲೆ ಇದು ಪರಿಣಾಮ ಬೀಳ್ಬಹುದು. ನೀವು ಮಾನಸಿಕವಾಗಿ ತುಂಬಾ ಒಂದು ದುರ್ಬಲತೆಯನ್ನ ಅನುಭವಿಸುವಂತಹ ಸಾಧ್ಯತೆ ಇರುತ್ತೆ. ಆದ್ರೆ ಯಾವಾಗ ನಿಮ್ಗೆ ಒಂದು ಕ್ಲಾರಿಟಿ ಸಿಗುತ್ತೆ, ಯಾಕೆ ಇಂತಹ ವ್ಯಕ್ತಿಗಳು ಈ ರೀತಿ ನಡ್ಕೊಳ್ತಾ ಇದ್ದಾರೆ, ಇದಕ್ಕೆ ನಾನ್ ಏನ್ ಮಾಡಬಹುದು, ಯಾಕೆ ಇವರು ಈ ರೀತಿ ನನ್ನ ಬಳಿಯೇ ನಡ್ಕೊಳ್ತಾರೆ, ಬೇರೆಯವ್ರ ಹತ್ರ ಎಲ್ಲ ಚೆನ್ನಾಗಿರ್ತಾರಲ್ಲ, ನನಗ್ ಮಾತ್ರ ಯಾಕೆ ಹೀಗ್ ನಡ್ಕೊಳ್ತಾ ಇದಾರೆ, ನಂದೇ ಏನಾದ್ರೂ ತಪ್ಪಾ, ಅಥವಾ ಇವ್ರು ಏನಾದ್ರೂ ಈ ಒಂದು ಮ್ಯಾನಿಪುಲೇಟಿವ್ ಟ್ಯಾಕ್ಟಿಕ್ಸ್ ಅಥವಾ ಟೆಕ್ನಿಕ್ ಯೂಸ್ ಮಾಡ್ತಾ ಇದಾರಾ Silent Treatment ಅಂತ ಹೇಳಿ ವಿಚಾರಗಳನ್ನ ತಿಳ್ಕೊಳ್ತಾ ಬಂದ್ರೆ ಸಾಕಷ್ಟು ನಿಮ್ಗೆ ಗೊಂದಲತೆಗಳು ಕಮ್ಮಿ ಆಗ್ತಾ ಹೋಗುತ್ತೆ. ಹಾಗೆ ಒಂದು ಕ್ಲಾರಿಟಿ ಅನ್ನೋದು ಸಿಗುತ್ತೆ. ಇಂತಹ ವ್ಯಕ್ತಿಗಳ ಹತ್ರ ಯಾವ ರೀತಿ ಸಿಚುವೇಶನ್ಸ್ ನ ನೀವು ಹ್ಯಾಂಡಲ್ ಮಾಡ್ಬೋದು ಅಂತ ಅರ್ಥ ಆಗುತ್ತೆ. ಸೊ ಈ ಒಂದು ನಾರ್ಸಿಸಿಸ್ಟ್ ವ್ಯಕ್ತಿಗಳು ಯಾಕೆ ಈ Silent Treatment ಅನ್ನುವಂತಹ ಒಂದು ಟೆಕ್ನಿಕ್ ನ ಬಳಸ್ತಾರೆ, ಈ ಒಂದು ಮ್ಯಾನಿಪುಲೇಟಿವ್ ಟೆಕ್ನಿಕ್ ಅಂತ ಹೇಳ್ತೀವಿ, ಇದನ್ನ ಯಾಕೆ ಬಳಸ್ತಾರೆ ಅನ್ನೋದನ್ನ ಈ ವಿಡಿಯೋನಲ್ಲಿ ತಿಳ್ಕೊಳ್ಳೋಣ. Welcome back to my YouTube channel. ನೀವು ನೋಡ್ತಾ ಇರಾ Positive Vibes Karnataka YouTube channel. ನಾನ್ ನಿಮ್ಮ Chaithra, narcissistic abuse recovery coach. ಸ್ನೇಹಿತರೆ, ನೀವು ಕೂಡ ನಾರ್ಸಿಸಿಸ್ಟಿಕ್ ಅಬ್ಯೂಸ್ಗೆ ಒಳಗಾಗಿದ್ರೆ, ಅಂದ್ರೆ ಮೆಂಟಲ್ ಅಥವಾ ಫಿಸಿಕಲ್ ಅಬ್ಯೂಸ್ಗೆ ಒಳಗಾಗಿದ್ರೆ ಈ ಒಂದು ವಿಡಿಯೋ ತುಂಬಾ ಅಂದ್ರೆ ತುಂಬಾ ಹೆಲ್ಪ್ಫುಲ್ ಆಗುತ್ತೆ. ಯಾಕಂತಂದ್ರೆ ಪ್ರತಿಯೊಬ್ಬ ನಾರ್ಸಿಸಿಸ್ಟ್ ಕೂಡ ಅವರ ಒಂದು ವಿಕ್ಟಿಮ್ಸ್ಗೆ Silent Treatment ಅನ್ನ, ಈ ಒಂದು ಮ್ಯಾನಿಪುಲೇಟಿವ್ ತಂತ್ರವನ್ನ ಉಪಯೋಗಿಸ್ತಾರೆ. ಸೊ ಎಲ್ಲೂ ಕೂಡ ಸ್ಕಿಪ್ ಮಾಡಿದ್ರೆ ಈ ಒಂದು ವಿಡಿಯೋನ ನೋಡಿ. ಈ ವಿಡಿಯೋನಲ್ಲಿ ನಾನು ಏನೆಲ್ಲ ಕವರ್ ಮಾಡ್ತೀನಿ ಅಂತ ಮೊದಲಿಗೆ ತಿಳಿಸ್ಕೊಡ್ತೀನಿ ನಿಮ್ಗೆ. ಮೊದಲಿಗೆ what is silent treatment? Silent treatment ಅಂತ ಅಂದ್ರೆ ಏನು? Why they use it on in victims? ಅಂದ್ರೆ ವಿಕ್ಟಿಮ್ಸ್ ಗಳ ಮೇಲೆ ಈ ಒಂದು Silent Treatment ಅನ್ನ ಯಾತಕ್ಕೆ ಇವರು ಬಳಸ್ತಾರೆ? How narcissist use it on victims, ಯಾವ ರೀತಿ ಬಳಸ್ತಾರೆ, ಮೊದಲು ಯಾಕೆ ಬಳಸ್ತಾರೆ ಮತ್ತೆ ಯಾವ ರೀತಿ ಬಳಸ್ತಾರೆ, how they use it on victims, ಮತ್ತೆ what are the psychological effects on victims due to silent treatment. ಅಂದ್ರೆ ಈ ಒಂದು Silent Treatment ಇಂದ ಈ ಒಂದು ವಿಕ್ಟಿಮ್ಸ್ಗೆ ಯಾವ ರೀತಿ ಮಾನಸಿಕವಾಗಿ ಪರಿಣಾಮ ಬೀರುತ್ತೆ, ಅಂದ್ರೆ ಮಾನಸಿಕವಾಗಿ ತುಂಬಾ ದುರ್ಬಲತೆಯನ್ನ ನೀವು ಅನುಭವಿಸ್ಬೇಕಾಗತ್ತೆ, ಆ ರೀತಿ ಈ ಒಂದು ಸೈಕಾಲಜಿಕಲ್ ಎಫೆಕ್ಟ್ಸ್ ಇರುತ್ತೆ, ಅದು ಯಾವ ರೀತಿ ಪರಿಣಾಮ ಬೀರುತ್ತೆ ಅನ್ನೋದನ್ನ ತಿಳ್ಕೊಳ್ಳೋಣ. ಅದಾದ ನಂತರ how a victim can handle the situation when this happens. ಈ ರೀತಿ ಆದಾಗ ವಿಕ್ಟಿಮ್ಸ್ ಗಳಾದಂತಹವರು ಯಾವ ರೀತಿ ಸಿಚುವೇಶನ್ಸ್ ಗಳನ್ನ ಹ್ಯಾಂಡಲ್ ಮಾಡ್ಬೋದು ಅನ್ನೋದನ್ನ ಕೂಡ ತಿಳಿಸ್ಕೊಡ್ತಾ ಹೋಗ್ತೀನಿ.
ಸೊ ಇದರ ಜೊತೆಗೆ ಕೊನೆಯದಾಗಿ you should know the difference between empath's silence and also the narcissistic silent treatment. ಅಂದ್ರೆ ಎಂಪತ್ಗಳು ಬಳಸುವಂತಹ ಸೈಲೆಂಟ್ ಟ್ರೀಟ್ಮೆಂಟ್ಗೂ ನಾರ್ಸಿಸಿಸ್ಟ್ಗಳು ಬಳಸುವಂತಹ ಸೈಲೆಂಟ್ ಟ್ರೀಟ್ಮೆಂಟ್ಗೂ ವ್ಯತ್ಯಾಸ ಇರುತ್ತೆ. ಸೊ ಅದ್ರ ಬಗ್ಗೆ ಕೂಡ ನಾವು ತಿಳ್ಕೊಳ್ತಾ ಹೋಗೋಣ. ಅಂದ್ರೆ ನಾನೇನಾದ್ರೂ ಒಂದು ವಿಚಾರ ಹೇಳುವಾಗ ನಿಮ್ಗೆ ನೀವೇನಾದ್ರೂ ಎಂಪತ್ಗಳಾಗಿದ್ರೆ ನೀವು ಕೂಡ ಈ ರೀತಿ ಮಾಡ್ತಾ ಇರ್ಬೋದಲ್ಲ, ನೀವೇನಾದ್ರೂ ನಾರ್ಸಿಸಿಸ್ಟ್ ಅಂತ ನಿಮ್ಗೆ ಡೌಟ್ ಆಗುವ ರೀತಿ ಅನ್ನಿಸ್ಬಹುದು. ಆದ್ರೆ ನೀವು ವ್ಯತ್ಯಾಸಗಳನ್ನ ತಿಳ್ಕೊಳ್ಬೇಕಾಗುತ್ತೆ. ನಾರ್ಸಿಸಿಸ್ಟ್ಗಳು ಯಾವ ರೀತಿ Silent Treatment ಉಪಯೋಗಿಸ್ತಾರೆ, ಹಾಗೆ ಈ ಒಂದು ಎಂಪತ್ಗಳು ಯಾವ ರೀತಿ ಸೈಲೆಂಟ್ ಆಗಿ ಇರೋದನ್ನ ಅಭ್ಯಾಸ ಮಾಡ್ಕೊಳ್ತಾರೆ ಅನ್ನೋದನ್ನ ನೀವು ತುಂಬಾ ಕ್ಲಿಯರ್ ಆಗಿ ತಿಳ್ಕೊಂಡು ಮನವರಿಕೆ ಮಾಡ್ಕೊಳ್ಬೇಕಾಗುತ್ತೆ. ಸೊ ಹಾಗಾಗಿ ಈ ಒಂದು ವಿಡಿಯೋ ತುಂಬಾ ಅಂದ್ರೆ ತುಂಬಾ ಇಂಪಾರ್ಟೆಂಟ್ ಆಗುತ್ತೆ. ಸ್ವಲ್ಪ ಲೆಂತಿ ವಿಡಿಯೋ ಆಗಿರ್ಬೋದು, ಆದ್ರೆ ಪೂರ್ತಿ ನೀವು ಈ ಒಂದು ವಿಡಿಯೋ ನೋಡಿದ್ಮೇಲೆ ವಿಡಿಯೋ ಕೊನೆಯಲ್ಲಿ ಕೊನೆಯ ಹಂತಕ್ಕೆ ಬಂದಾಗ ನೀವು ತುಂಬಾನೇ ಮಾನಸಿಕವಾಗಿ ಸ್ಟ್ರಾಂಗ್ ಆಗಿರುವಂತಹ ವ್ಯಕ್ತಿ ಆಗಿ ಮಾರ್ಪಾಡಾಗ್ತೀರಾ ಅನ್ನೋದು ಗ್ಯಾರಂಟಿ ಸ್ನೇಹಿತರೆ. ಯಾಕಂತಂದ್ರೆ ಯಾವುದೇ ಒಂದು ವ್ಯಕ್ತಿ ಆಗ್ಲಿ ನಾರ್ಸಿಸಿಸ್ಟಿಕ್ ಅಬ್ಯೂಸ್ಗೆ ಒಳಗಾಗಿದ್ರೆ ಈ ಒಂದು Silent Treatment ಇಂದ ಸಾಕಷ್ಟು ಅನುಭವಿಸಿರ್ತೀರಾ. ಹಾಗಾಗಿ ಈ ಒಂದು ವಿಡಿಯೋನ ನೋಡಿ ಹಾಗೂ ನಿಮ್ಮ ಒಂದು ಆತ್ಮಬಲನ ಹೆಚ್ಚಿಸ್ಕೊಳ್ಳಿ. ಸೊ ಇವಾಗ ಮೊದಲನೇದಾಗಿ what is silent treatment ಅನ್ನೋದನ್ನ ನೋಡ್ತಾ ಹೋಗೋಣ. Silent treatment is a manipulative behaviour where the narcissist deliberately ignores, avoids or refuses to communicate with you. It is not just a moment of quiet or a natural pause in a conversation, but it is the weapon to control, punish or manipulate the victim. ಅಂತಂದ್ರೆ ಏನು, ಇದು ಒಂದು ಸುಮ್ಮನೆ ಒಂದು ಕಾನ್ವರ್ಸೇಷನ್ ನಲ್ಲಿ ಸುಮ್ಮನೆ ಒಂದು ಮೌನವಾಗಿ ಇರುವಂತದ್ದಲ್ಲ, ಬಟ್ ಈ ಒಂದು Silent Treatment ನಿಮ್ಮನ್ನ ಕಂಟ್ರೋಲ್ ಮಾಡೋದಕ್ಕೆ ಉಪಯೋಗಿಸುವಂತಹ ಒಂದು ತಂತ್ರ ಆಗಿದೆ, ನಿಮ್ಮನ್ನ ಶಿಕ್ಷಿಸೋದಕ್ಕೆ ಉಪಯೋಗಿಸುವಂತಹ ಒಂದು ತಂತ್ರ ಆಗಿದೆ. ಇದರಿಂದ ನಿಮ್ಗೆ ಮಾನಸಿಕವಾಗಿ ದುರ್ಬಲಗೊಳ್ಳುವಂತಹ, ದುರ್ಬಲ ಮಾಡುವಂತಹ ಒಂದು ತಂತ್ರವಾಗಿದೆ. ಈ ಒಂದು Silent Treatment ಅನ್ನೋದು ನಾರ್ಸಿಸಿಸ್ಟ್ಗಳು ನಿಮ್ಮ ಮೇಲೆ ಯಾಕೆ ಈ ರೀತಿ ಮಾಡ್ತಾರೆ ಅನ್ನೋದನ್ನು ಕೂಡ ನಾನು ನಿಮ್ಗೆ ತಿಳಿಸ್ಕೊಡ್ತೀನಿ. ಅದಕ್ಕೂ ಮುಂಚೆ ಕನ್ನಡದಲ್ಲೂ ಕೂಡ ಒಮ್ಮೆ ನಿಮ್ಗೆ ಹೇಳ್ತಾ ಹೋಗ್ತೀನಿ ನೋಡಿ. ಈ ನಾರ್ಸಿಸಿಸ್ಟ್ಗಳು ಹಿಂತಿರುಗಿ ನಿಮ್ಗೆ ಸಂಪರ್ಕ ಮಾಡದೆ ನಿರ್ಲಕ್ಷ್ಯದಿಂದ ಅಥವಾ ಸಂವಹನ ತಡೆಯುವ ಒಂದು ಪ್ರಣಾಳಿಕೆಯೇ ಈ ಒಂದು Silent Treatment. ಇದು ಕೇವಲ ಒಂದು ಸಂವಾದದ ಒಂದು ಕ್ಷಣದ ಮೌನವಲ್ಲ. ಅಂದ್ರೆ ಕಾನ್ವರ್ಸೇಷನ್ ಅಲ್ಲಿ ಏನು ತುಂಬಾ ಸೈಲೆಂಟ್ ಆಗಿ ಒಂದು ಪಾಸ್ ಮಾಡ್ತೀವಲ್ಲ, ಆ ರೀತಿ ಮಾತ್ರ ಅಲ್ಲ, ಇದು ನಿಯಂತ್ರಣ ಮಾಡೋದಕ್ಕೆ ಉಪಯೋಗಿಸುವಂತಹ ಒಂದು ತಂತ್ರ, ನಿಮಗೆ ಶಿಕ್ಷೆ ಕೊಡೋದಕ್ಕೆ ಉಪಯೋಗಿಸುವಂತಹ ಒಂದು ತಂತ್ರ. ಮತ್ತೆ ಜೊತೆಗೆ ಇದು ಅವರು ಒಂದು ಶಸ್ತ್ರದ ರೀತಿಯಲ್ಲಿ ಉಪಯೋಗಿಸ್ತಾರೆ. ಈ ಒಂದು ವೆಪನ್ ರೀತಿಯಲ್ಲಿ ಒಂದು Silent Treatment ಅನ್ನ ನಾರ್ಸಿಸಿಸ್ಟ್ ವ್ಯಕ್ತಿಗಳು ಉಪಯೋಗಿಸ್ತಾರೆ ಅಂತಾನೆ ಹೇಳ್ಬೋದು ಸ್ನೇಹಿತರೆ. ಈಗ ಒಂದು ಉದಾಹರಣೆನ ನಾನು ಕೊಡ್ತಾ ಹೋಗ್ತೀನಿ. ನಿಮ್ಗೆ ಇಂಗ್ಲಿಷಲ್ಲೂ ಕೂಡ ಹೇಳ್ತೀನಿ, ಕನ್ನಡದಲ್ಲೂ ಕೂಡ ಹೇಳ್ತೀನಿ, ದಯಮಾಡಿ ಸಹಕರಿಸಿ. ಅಥವಾ ನಿಮ್ಗೆ ಏನಾದ್ರೂ ಇಂಗ್ಲಿಷಲ್ಲಿ ಬೇಡ ಅಂತ ಹೇಳಿದ್ರೆ ಕಾಮೆಂಟ್ ಸೆಕ್ಷನ್ ಅಲ್ಲಿ ಕಾಮೆಂಟ್ ಮಾಡಿ, ನೋಡೋಣ ಎಷ್ಟು ಜನ ಇಲ್ಲಿ ಕನ್ನಡದವರು, ಕನ್ನಡ ನೀವು ಅರ್ಥ ಮಾಡ್ಕೊಂಡು ಕನ್ನಡ ಬೇಕು ಅಂತ ಹೇಳ್ತೀರಾ, ಎಷ್ಟು ಜನ ಇಂಗ್ಲಿಷ್ ಬೇಕು ಅಂತ ಹೇಳ್ತೀರಾ, ಅಥವಾ ಎರಡರಲ್ಲೂ ಮಾಡಿ ಅಂತ ಹೇಳಿದ್ರೆ, ನಾನಿವಾಗ ಸದ್ಯಕ್ಕೆ ಇಂಗ್ಲಿಷು ಕನ್ನಡ ಎರಡರಲ್ಲೂ ಹೇಳ್ತಾ ಹೋಗ್ತೀನಿ. ಸೊ ಇದಕ್ಕೂ ಮುಂಚೆ ನಾರ್ಸಿಸಿಸಮ್ ಅಂತ ಅಂದ್ರೆ ಏನು ಅಂತ ನಿಮ್ಗೆ ಗೊತ್ತಿಲ್ಲ ಅಂತ ಅಂದ್ರೆ ನನ್ನ ಪ್ರೀವಿಯಸ್ ವಿಡಿಯೋನಲ್ಲಿ ತಿಳಿಸ್ಕೊಟ್ಟಿದ್ದೀನಿ, ಅದನ್ನು ಕೂಡ ಚೆಕ್ ಮಾಡಿ. ನಾರ್ಸಿಸಿಸಮ್ ಅಂತ ಅಂದ್ರೆ ಏನು, ಯಾಕಂದ್ರೆ ನಿಮ್ಗೆ ಗೊಂದಲತೆ ಇರ್ಬೋದು, ಏನ್ ಹೇಳ್ತಾ ಇದ್ದಾರೆ ಇವರು, ಒಂದು ಅರ್ಥ ಆಗ್ತಿಲ್ವಲ್ಲ ಅಂತ ನಿಮ್ಗೆ ಏನಾದ್ರು ಅನ್ಸಿದ್ರೆ, ನಾರ್ಸಿಸಿಸಮ್ ಅಂದ್ರೆ ಏನು ಅಂತ ಹೇಳಿ ಮೊದಲು ವಿಡಿಯೋನ ನೋಡ್ಕೊಂಡು ಬನ್ನಿ, ಆಮೇಲೆ ಈ ಒಂದು ವಿಡಿಯೋ ನೋಡಿ. ನೀವೇನಾದ್ರೂ ನಾರ್ಸಿಸಿಸ್ಟಿಕ್ ಅಬ್ಯೂಸ್ಗೆ ಒಳಗಾಗಿದ್ರೆ ಈ ಒಂದು ವಿಡಿಯೋ ನಿಮ್ಗೆ ಖಂಡಿತವಾಗ್ಲೂ ತುಂಬಾನೇ ಒಂದು ಆ ನಿಮ್ಮ ಒಂದು ಲೈಫ್ ಟರ್ನಿಂಗ್ ಅಂದ್ರೆ ಲೈಫ್ ಚೇಂಜಿಂಗ್ ವಿಡಿಯೋ ಅಂತಾನೆ ಹೇಳ್ಬೋದು. ಸೊ ಹಾಗಾಗಿ ಗಮನ ಇಟ್ಟು ನೋಡಿ ಸ್ನೇಹಿತರೆ. ಸೊ ಇವಾಗ ಒಂದು ಉದಾಹರಣೆ, ಇವಾಗ Silent Treatment ಅಂದ್ರೆ ಏನು ಅಂತ ತಿಳ್ಕೊಂಡ್ವಿ ಅಲ್ವಾ, ಇವಾಗ ಅದಕ್ಕೆ ಏನು ಒಂದು ಉದಾಹರಣೆ ಅಂತ ಒಂದು ನೋಡ್ತಾ ಹೋಗೋಣ. Imagine you disagree with a narcissistic partner or parent. ನಿಮ್ಮ ಒಂದು ತಂದೆ ಅಥವಾ ತಾಯಿ ಅಥವಾ ನಿಮ್ಮ ಒಂದು ಪಾರ್ಟ್ನರ್ ಅಂದ್ರೆ ನಿಮ್ಮ ಗಂಡ ಅಥವಾ ಹೆಂಡತಿ ಅಥವಾ ಯಾರೇ ಆಗಿರಬಹುದು ಸ್ನೇಹಿತರೆ. ಇಲ್ಲಿ ಸ್ನೇಹಿತರು ಕೂಡ ಆಗಿರ್ಬೋದು, ಕೊಲೀಗ್ಸ್ ಆಗಿರಬಹುದು, ಪೇರೆಂಟ್ಸ್ ಆಗಿರ್ಬೋದು, ಕಸಿನ್ಸ್ ಆಗಿರ್ಬಹುದು, ಸಿಬ್ಲಿಂಗ್ಸ್ ಆಗಿರ್ಬೋದು. ಸಿಬ್ಲಿಂಗ್ಸ್ ಅಂತ ಅಂದ್ರೆ ಏನು? ಅಕ್ಕ, ತಂಗಿ, ಅಣ್ಣ, ತಮ್ಮ, ಸಹೋದರ ಸಹೋದರಿಯರಿಗೆ ನಾವು ಸಿಬ್ಲಿಂಗ್ಸ್ ಅಂತ ಹೇಳ್ತೀವಿ. ಸೊ ಇದೇ ರೀತಿ ತುಂಬಾ ಜನ ಯಾರು ರಿಲೇಟಿವ್ಸ್ ಆಗಿರ್ಬೋದು, ತುಂಬಾ ಹೇಳಕ್ಕೆ ನಮ್ಗೆ ಇಂಥವರೇ ಅಂತ ಹೇಳೋದಕ್ಕೆ ಸಾಧ್ಯ ಇಲ್ಲ, ಯಾರು ಬೇಕಾದ್ರೂ ಆಗಿರ್ಬೋದು, ನಿಮ್ಮ ಜೊತೆ ಒಡನಾಟ ಇರುವಂತವ್ರು, ಆಯ್ತಾ? ಅಂತಹವರು ಇಮ್ಯಾಜಿನ್ ಇಮ್ಯಾಜಿನ್ ಮಾಡ್ಕೊಳ್ಳಿ, ಅವರು ನಿಮ್ಮ ಒಂದು ಏನಾದ್ರು ಒಂದು ಮಾತಿಗೆ ಡಿಸ್ಅಗ್ರಿ ಅಂದ್ರೆ ಅವರ ಒಂದು ವಿರೋಧನ ವ್ಯಕ್ತಪಡಿಸ್ತಾರೆ ಅಂತ ಇಮ್ಯಾಜಿನ್ ಮಾಡ್ಕೊಳ್ಳಿ. Instead of talking they stop responding entirely. ಅಂದ್ರೆ ನೀವು ಏನೋ ಒಂದು ವಿಚಾರವನ್ನ ಹೇಳ್ತೀರಿ, ಆಯ್ತಾ, ಅವರು ಅದಕ್ಕೆ ಒಂದು ಪ್ರತಿಕ್ರಿಯಿಸ್ಬೇಕು ಅಲ್ವಾ, ಇದು ಹೀಗಲ್ಲ ಹಾಗೆ ಅಂತ ಹೇಳಿ ಅವರ ಒಂದು ಅಭಿಪ್ರಾಯನ ವ್ಯಕ್ತಪಡಿಸ್ಬೇಕು. ಆದ್ರೆ ಈ ನಾರ್ಸಿಸಿಸ್ಟ್ ವ್ಯಕ್ತಿಗಳು ಆ ರೀತಿ ಮಾಡೋದಿಲ್ಲ, ಬದಲಿಗೆ ಏನ್ ಮಾಡ್ತಾರೆ, ಸೈಲೆಂಟ್ ಆಗ್ಬಿಡ್ತಾರೆ. Instead of talking they stop responding entirely, ಅಂದ್ರೆ ಸಂಪೂರ್ಣವಾಗಿ ಮಾತಾಡೋದನ್ನ ನಿಲ್ಲಿಸ್ಬಿಡ್ತಾರೆ. Days may pass and you feel anxious, guilty or desperate to get their attention. ಅಂದ್ರೆ ಎಷ್ಟು ದಿನಗಳು ಕಳೆದ್ರು ಕೂಡ ಅವ್ರು ನಿಮ್ ಹತ್ರ ಮಾತಾಡ್ತಾ ಇರೋದಿಲ್ಲ, ನಿಮ್ಗೆ ಒಂಥರ ಆಂಕ್ಷಿಯಸ್ ಆಗ್ಬಿಡ್ತೀರಾ, ಅಂದ್ರೆ ಆತಂಕಕ್ಕೆ ಒಳಗಾಗ್ತೀರಾ. ಮತ್ತೆ ದೋಷ ಬುದ್ಧಿ ಅಂತಂದ್ರೆ ನಿಮ್ಗೆ ನೀವು ಗಿಲ್ಟ್ ಕಾಡೋದಕ್ಕೆ ಶುರು ಆಗ್ಬಿಡುತ್ತೆ, ನಿಮ್ದೇ ಏನೋ ತಪ್ಪಿರಬಹುದು ಅಂತ ಗಿಲ್ಟ್ ಕಾಡೋದಕ್ಕೆ ನಿಮ್ಗೆ ಶುರು ಆಗುತ್ತೆ. ಆ ರೀತಿ ಒಂದು ನಿಮ್ಗೆ ಎಕ್ಸ್ಪೀರಿಯನ್ಸ್ ಆಗೋದಕ್ಕೆ ಶುರು ಆಗುತ್ತೆ. ಮತ್ತೆ ಅವರ ಗಮನನ ಪಡೆಯೋದಕ್ಕೆ ನೀವು ಬಯಸುವಂತಹ ಒಂದು ಎಕ್ಸ್ಪೀರಿಯನ್ಸ್ ಕೂಡ ಶುರು ಆಗುತ್ತೆ. ಎಷ್ಟೋ ದಿವಸ ಆದ್ಮೇಲೆ ಯಾಕೆ ಇವ್ರು ನನ್ನ ಬಗ್ಗೆ ಯೋಚನೆ ಮಾಡ್ತಿಲ್ವಲ್ಲ, ಇಷ್ಟು ಚೆನ್ನಾಗಿ ನಾನು ಇವ್ರ ಜೊತೆ ನಡ್ಕೊಂಡಿದ್ನಲ್ಲ, ಎಷ್ಟು ನಾನು ನಿಯತ್ತಾಗಿದ್ನಲ್ಲ, ಇವ್ರ ಜೊತೆ ನಿಯತ್ತಿನ ಪ್ರೀತಿ ತೋರಿಸಿದ್ನಲ್ಲ, ಆದ್ರೂ ಕೂಡ ಇವ್ರು ನನ್ನ ಹತ್ರ ಈ ರೀತಿ ನಡ್ಕೊಳ್ತಾ ಇರಲ್ಲ ಅನ್ನೋದು ಅದು ಮತ್ತೆ ನಿಮ್ಗೆ ಕಾಡೋದಕ್ಕೆ ಶುರು ಆಗಿ ಅವರ ಒಂದು ಗಮನನ ಸೆಳೆಯುವಂತಹ ಒಂದು, ಅಂದ್ರೆ ಅವರ ಒಂದು ಗಮನವನ್ನ ಪಡೋ ಪಡೆಯೋದಕ್ಕೆ ಬಯಸುವಂತಹ ಒಂದು ಮನೋಭಾವ ನಿಮ್ಮಲ್ಲಿ ಸೃಷ್ಟಿಯಾಗುವಂತಹ ಸಾಧ್ಯತೆ ಇರುತ್ತೆ. ಇದು ಉದಾಹರಣೆ. ಈಗ ನಿಮ್ಗೆ what is silent treatment ಅಂತ ಗೊತ್ತಾಯ್ತು, ಮತ್ತೆ ಅದರ ಅದಕ್ಕೆ ಒಂದು ಉದಾಹರಣೆ ಕೂಡ ಕೊಟ್ಟೆ. ನಿಮ್ಗೆ ಕಂಪ್ಲೀಟ್ ಆಗಿ Silent Treatment ಅಂದ್ರೆ ಏನು ಅಂತ ಅರ್ಥ ಆಗಿದೆ ಅಂತ ಅನ್ಕೊಳ್ತೀನಿ ಸ್ನೇಹಿತರೆ. ಇವಾಗ why narcissist use it on victims, ಯಾಕೆ ಈ ಒಂದು Silent Treatment ನ ನಾರ್ಸಿಸಿಸ್ಟ್ಗಳು ವಿಕ್ಟಿಮ್ಸ್ ಮೇಲೆ ಬಳಸ್ತಾರೆ ಅನ್ನೋದನ್ನ ತಿಳ್ಕೊಳ್ತಾ ಹೋಗೋಣ. Narcissist use silent treatment for several reasons. ಬೇರೆ ಬೇರೆ ಕಾರಣಗಳಿಗೆ ಈ ಒಂದು ಸೈಲೆಂಟ್ ಟ್ರೀಟ್ಮೆಂಟ್ ಅನ್ನ ಯೂಸ್ ಮಾಡ್ತಾರೆ, ಉಪಯೋಗಿಸ್ತಾರೆ. ನೀವಿಲ್ಲಿ ತುಂಬಾ ಮುಖ್ಯವಾದ ವಿಷಯ ಏನಂತಂದ್ರೆ ಸ್ನೇಹಿತರೆ, ಎಲ್ಲರ ವಿಚಾರದಲ್ಲಿ ಎಲ್ಲರ ಜೀವನದಲ್ಲಿ ಒಂದೇ ರೀತಿ ಇರೋದಿಲ್ಲ. ನಾನು ಏನೇ ಒಂದು ಮಾತು ಹೇಳಿದ್ರು ಕೂಡ ನಿಮ್ಮ ಒಂದು ಜೀವನದಲ್ಲಿ ಅದು ಅಪ್ಲೈ ಆಗಬಹುದು ಅಥವಾ ಅಪ್ಲೈ ಆಗದೆ ಇರಬಹುದು. ಯಾಕಂದ್ರೆ ಪ್ರತಿಯೊಬ್ಬರ ಒಂದು ಎಕ್ಸ್ಪೀರಿಯನ್ಸ್ ಅಥವಾ ಅನುಭವ ಡಿಫ್ರೆಂಟ್ ಆಗಿರುತ್ತೆ, ಬೇರೆ ಬೇರೆ ರೀತಿಯಲ್ಲಿ ಇರುತ್ತೆ. ನಿಮ್ಮಲ್ಲಿ ಎಷ್ಟೋ ಜನ ಮ್ಯಾನಿಪುಲೇಷನ್ಗೆ ಒಳಗಾಗಿರ್ಬೋದು, ಇನ್ನು ಕೆಲವರು ಮ್ಯಾನಿಪುಲೇಷನ್ಗೆ ಒಳಗಾಗಿರ್ತೀರಿ, ಜೊತೆಗೆ ನೀವು ಕೂಡ ಮ್ಯಾನಿಪುಲೇಟ್ ಮಾಡುವಂತಹ ಒಂದು ಪ್ರವೃತ್ತಿ ಅಂದ್ರೆ ಆ ಒಂದು ಸ್ವಭಾವವನ್ನ ನಿಮ್ಮಲ್ಲಿ ಬೆಳೆಸ್ಕೊಂಡಿರ್ಬಹುದು ಅಥವಾ ಅದು ಆಟೋಮೆಟಿಕ್ ಆಗಿ ಬಂದಿರಬಹುದು. ಯಾಕಂದ್ರೆ ನಿಮ್ಗೆ ಹಿಂದೆ ಒಂದು ವಿಡಿಯೋನಲ್ಲಿ ಹೇಳಿದೆ, ಈ ಒಂದು ನಾರ್ಸಿಸಿಸಮ್ ಅನ್ನೋದು ಕೊರೋನಾಗಿಂತ ವೇಗವಾಗಿ ಹರಡುತ್ತೆ ಅಂತ ಹೇಳಿ. ಹಾಗಾಗಿ ನೀವು ಕೂಡ ಇನ್ನೊಬ್ರಿಗೆ ಮ್ಯಾನಿಪುಲೇಷನ್ ಮಾಡ್ತಾ ಇದ್ರು ಕೂಡ ಅಲ್ಲಿ ನಿಮ್ಮನ್ನ ದೂಷಿಸ್ತಾ ಇದೀವಿ ಅಥವಾ ನಾನೇನೋ ಒಂದು ದೂಷಣೆ ಮಾಡ್ತಾ ಇದೀನಿ ಅನ್ನೋ ರೀತಿ ದಯವಿಟ್ಟು ಅರ್ಥ ಮಾಡ್ಕೊಳ್ಬೇಡಿ. ಇದು ಒಂದು ಸೈನ್ಸ್, ಇದು ಒಂದು ಮನೋವಿಜ್ಞಾನ. ಪ್ರತಿಯೊಬ್ಬ ಮನುಷ್ಯನಿಗೂ ಕೂಡ ಬದಲಾವಣೆಯ ಒಂದು ಅವಕಾಶ ಇದೆ. ಒಂದು ಏನು ನಮ್ಮನ್ನ ನಾವು ಸರಿಪಡಿಸಿಕೊಳ್ಳುವಂತಹ ಒಂದು ಮನೋಭಾವ ಬಂದಾಗ ಏನಾಗುತ್ತೆ, ನೆಮ್ಮದಿಯ ಜೀವನವನ್ನ ನಾವು ಕಂಡ್ಕೊಳ್ಬೋದು ಸ್ನೇಹಿತರೆ. ಹಾಗೆ ನೀವೇನಾದ್ರೂ ವಿಕ್ಟಿಮ್ಸ್ ಗಳಾಗಿದ್ರೆ ಖಂಡಿತವಾಗಿಯೂ ಇಲ್ಲಿ ನೀವು ಇದನ್ನ ಅರ್ಥ ಮಾಡ್ಕೊಂಡು ಯಾವ ರೀತಿ ನಿಮ್ಮ ಮನೋಸ್ಥೈರ್ಯವನ್ನ ಗಟ್ಟಿ ಮಾಡ್ಕೊಳ್ಬೇಕು, ಆ ಸೆಲ್ಫ್ ರೆಸ್ಪೆಕ್ಟ್ ಅನ್ನ ಗಟ್ಟಿ ಮಾಡ್ಕೊಳ್ಬೇಕು ಅನ್ನೋದನ್ನು ಕೂಡ ತಿಳ್ಕೊಳ್ತಾ ಹೋಗ್ತೀರಾ, ಆಯ್ತಾ? ಸೊ ಹಾಗಾಗಿ narcissist use silent treatment for several reasons. ಬೇರೆ ಬೇರೆ ಕಾರಣಗಳಿಗೆ ಈ ಒಂದು ಸೈಲೆಂಟ್ ಟ್ರೀಟ್ಮೆಂಟ್ ಅನ್ನ ಉಪಯೋಗಿಸ್ತಾರೆ. ಮೊದಲನೇ ಕಾರಣ ಏನು ಅಂತಂದ್ರೆ ಕಂಟ್ರೋಲ್ ಮಾಡೋದಕ್ಕೆ. ನೋಡಿ, ಈ ಒಂದು ನಾರ್ಸಿಸಿಸ್ಟ್ ವ್ಯಕ್ತಿಗಳು ಒಬ್ಬ ಮನುಷ್ಯನನ್ನ ಕಂಟ್ರೋಲ್ ಮಾಡೋದಕ್ಕೆ ಈ ಒಂದು ಸೈಲೆಂಟ್ ಟ್ರೀಟ್ಮೆಂಟ್ ಅನ್ನ ಉಪಯೋಗಿಸ್ತಾರೆ. ಅಂತಂದ್ರೆ ಅವರ ಮನಸ್ಸಲ್ಲಿ ಅವರನ್ನ ಕಂಟ್ರೋಲ್ ಮಾಡ್ಬೇಕು ಅನ್ನೋ ಒಂದು ಮನೋಭಾವ ಇರುತ್ತೆ, ಹಾಗಾಗಿ ಈ ಒಂದು ಸೈಲೆಂಟ್ ಟ್ರೀಟ್ಮೆಂಟ್ ಅನ್ನ ಉಪಯೋಗಿಸ್ತಾರೆ. ಸೊ ಇವಾಗ ನಿಮ್ಗೆ ಅವಾಗ್ಲೇ ಹೇಳ್ದಾಗೆ ಎಂಪತ್ಗಳು ಕೂಡ ಸೈಲೆಂಟ್ ಒಂದು ಆ ಸ್ವಭಾವವನ್ನ ಬೆಳೆಸ್ಕೊಳ್ತಾರೆ. ಕೆಲವೊಮ್ಮೆ ನಾ ನಾರ್ಸಿಸಿಸ್ಟ್ಗಳು ಕೂಡ ಆಲ್ಮೋಸ್ಟ್ ಯಾವಾಗ್ಲೂ ಕೂಡ ಸೈಲೆಂಟ್ ಟ್ರೀಟ್ಮೆಂಟ್ ಕಂಟ್ರೋಲ್ಗಾಗಿ ಬಳಸ್ತಾರೆ. ಇಲ್ಲಿ ಇಬ್ಬರೂ ಕೂಡ ಕಣ್ ಏನು ಇಬ್ಬರೂ ಕೂಡ ಸೈಲೆಂಟ್ ಅನ್ನುವಂತಹ ಮೌನ ಅನ್ನುವಂತಹ ಆಚರಣೆ ಮಾಡ್ತಾರೆ. ಆದ್ರೆ ಇದರ ಹಿಂದೆ ಇರುವಂತಹ ಕಾರಣ ಮಾತ್ರ ಬೇರೆ ಆಗಿರುತ್ತೆ. ನಾನಿಲ್ಲಿ ಮಾತಾಡ್ತಾ ಇರೋದು ನಾರ್ಸಿಸಿಸ್ಟ್ ವ್ಯಕ್ತಿಗಳು ಯಾಕೆ ಈ ಒಂದು ಸೈಲೆಂಟ್ ಟ್ರೀಟ್ಮೆಂಟ್ ಉಪಯೋಗಿಸ್ತಾರೆ ಅನ್ನೋದು ನೀವು ಗಮನದಲ್ಲಿ ಇಟ್ಕೊಳ್ಬೇಕು ಸ್ನೇಹಿತರೆ. ಸೊ ಮೊದಲನೇ ಕಾರಣ ಬಂದು ಕಂಟ್ರೋಲ್ ಮಾಡೋದಕ್ಕೆ. They want to control your emotions and reactions. ನೋಡಿ ಇಲ್ಲಿ ಎಷ್ಟು ಚೆನ್ನಾಗಿ ಈ ಒಂದು ಎಕ್ಸ್ಪ್ಲನೇಷನ್ ಇದೆ ಅಂತಂದ್ರೆ, they want to control ನಿಮ್ಮ ಒಂದು ಭಾವನೆ, ನಿಮ್ಮ ಒಂದು ಎಮೋಷನ್ ಮತ್ತೆ ನಿಮ್ಮ ಒಂದು ರಿಯಾಕ್ಷನ್, ನಿಮ್ಮ ಒಂದು ಪ್ರತಿಕ್ರಿಯೆನ ಅವರು ಬಯಸೋದಕ್ಕೆ ಒಂದು ಕಂಟ್ರೋಲ್ ಮಾಡ್ತಾ ಇರ್ತಾರೆ, ಪ್ರತಿಕ್ರಿಯೆನ ಬಯಸಿ ಕಂಟ್ರೋಲ್ ಮಾಡ್ತಾ ಇರ್ತಾರೆ, ಆಯ್ತಾ? They want to control your emotions and reactions. ಅದಕ್ಕೋಸ್ಕರ ಅವರು ಸೈಲೆಂಟ್ ಟ್ರೀಟ್ಮೆಂಟ್ ಅನ್ನ ಬಳಸ್ತಾರೆ ಅಂತ ಅನ್ಬಿಟ್ಟು. ಸೊ ಇದ್ರ ಜೊತೆಗೆ ಎರಡನೇದಾಗಿ ಪನಿಷ್ಮೆಂಟ್. ನಿಮ್ಗೆ ಪನಿಷ್ಮೆಂಟ್ ಕೊಡೋದಕ್ಕೋಸ್ಕರ, ಪನಿಷ್ಮೆಂಟ್ ಕೊಡ್ಬೇಕು ಅನ್ನುವಂತಹ ಒಂದು ಮನೋಭಾವದಲ್ಲಿ ಈ ಒಂದು ಏನು Silent Treatment ಅನ್ನ ಉಪಯೋಗಿಸ್ತಾರೆ. To punish you for real or imagined mistakes. ಅಂದ್ರೆ ನಿಜವಾಗ್ಲೂ ನಿಮ್ಗೆ ಒಂದು ಪನಿಷ್ಮೆಂಟ್ ಕೊಡ್ಬೇಕು ಅಂತ ಹೇಳಿ, ಅಥವಾ ನೀವು ಏನು ತಪ್ಪು ಮಾಡಿಲ್ಲ ಅಂದ್ರೂ ಕೂಡ ಅವರಿಗೆ ಅವರ ಒಂದು ಈಗೋಗೆ ಹರ್ಟ್ ಆಗಿ ನೀವು ಮಾಡಿರುವುದು ತಪ್ಪು ಎಂದು ಭಾವಿಸಿ ಏನ್ ಮಾಡ್ತಾರೆ, ನಿಮ್ಗೆ ಅವರು ಪನಿಷ್ಮೆಂಟ್ ಅಥವಾ ಶಿಕ್ಷೆಯನ್ನು ಕೊಡುವಂತಹ ಮನೋಭಾವನೆ ಇಟ್ಕೊಂಡು ಅವರು ಈ ಒಂದು ಮೌನಾಚರಣೆಯನ್ನ ಮಾಡ್ತಾರೆ ಅಥವಾ Silent Treatment ಅನ್ನ ಕೊಡ್ತಾರೆ. ಮೂರನೇದಾಗಿ ಪವರ್. ಪವರ್ ಅಂತ ಅಂದ್ರೆ ಏನು? To make themselves feel superior and maintain dominance. ಅಂದ್ರೆ ಈ ಒಂದು ಡಾಮಿನೆನ್ಸ್ ಅನ್ನ ಆಚರಣೆ ಮಾಡೋದಕ್ಕೋಸ್ಕರ ಅಂತಂದ್ರೆ ಏನು, ಶಕ್ತಿ, ತಾವು ಪ್ರಭಾವಿ ಎಂದು ಭಾವಿಸಲು ಮತ್ತು ಪ್ರಭುತ್ವವನ್ನು ಕಾಪಾಡಿಕೊಳ್ಳಲು, ತಾವು ನಿಮಗಿಂತಲೂ ಬಹಳ ಪ್ರಭಾವಿ ಅಂತ ಒಂದು ವ್ಯಕ್ತಪಡಿಸೋದಕ್ಕೋಸ್ಕರ ಈ ಒಂದು Silent Treatment ಅನ್ನ ಉಪಯೋಗಿಸ್ತಾರೆ. ಸೊ ನೀವಿಲ್ಲಿ ತುಂಬಾ ಕೇರ್ಫುಲ್ ಆಗಿ ಯೋಚನೆ ಮಾಡ್ಬೇಕು ಸ್ನೇಹಿತರೆ. ಯಾಕಂತಂದ್ರೆ ಎಂಪತ್ಗಳು ಕೂಡ ಕೆಲವೊಮ್ಮೆ ಮೌನವಾಗಿ ಇದ್ಬಿಡ್ತಾರೆ. ಯಾಕಂದ್ರೆ ಅವ್ರಿಗೂ ಸಾಕಾಗಿ ಹೋಗ್ಬಿಟ್ಟಿರುತ್ತೆ, ಇಂತಹ ವ್ಯಕ್ತಿಗಳ ಹತ್ರ ಹೆಣಗಾಡಿ ಹೆಣಗಾಡಿ ಸಾಕಾಗೋಗಿರುತ್ತೆ. ಹಾಗಾಗಿ ಅವರು ಕೂಡ ಮೌನಾಚರಣೆಯನ್ನ ಮಾಡ್ತಾರೆ. ಬಟ್ ಆದ್ರೆ ಅವರ ಒಂದು ಏನು ಹಿನ್ ಮೌನಾಚರಣೆಯ ಹಿಂದೆ ಇರುವಂತಹ ಕಾರಣಗಳು ಬೇರೆನೆ ಇರತ್ತೆ. ಅದು ಕೂಡ ಮುಂದಿನ ದಿನಗಳಲ್ಲಿ ಹೇಳ್ತಾ ಹೋಗ್ತೀನಿ. ವಿಡಿಯೋ ಕೊನೆಯಲ್ಲೂ ಕೂಡ ನಿಮ್ಗೆ ಸ್ವಲ್ಪ ಮಟ್ಟಿಗೆ ಹೇಳ್ತೀನಿ. ಸೊ ಇದೆಲ್ಲವೂ ಕೂಡ ನೀವು ತಲೆಯಲ್ಲಿ ಇಟ್ಕೊಂಡು ಈ ಒಂದು ವಿಚಾರಗಳನ್ನ ನೀವು ಕೇಳಿಸ್ಕೊಳ್ತಾ ಹೋಗ್ಬೇಕಾಗತ್ತೆ. ಸೊ ಶಕ್ತಿ ಅಂತಂದ್ರೆ ಏನು, ಪವರ್. ನಾನು ಹೇಳ್ದಾಗೆ ತಾವು ಪ್ರಭಾವಿ ಅಥವಾ ಪ್ರಭಾವಿ ಅಥವಾ ಏನು ಪ್ರಭುತ್ವವನ್ನ ಕಾಪಾಡಿಕೊಳ್ಳಲು ಪ್ರಭಾವಿ ಅಂತ ಅವರು ಅನ್ಕೊಂಡು ಏನ್ ಮಾಡ್ತಾರೆ, ಈ ಒಂದು Silent Treatment ಅನ್ನ ಕೊಡ್ತಾರೆ. ನಾಲ್ಕನೇದಾಗಿ ಜವಾಬ್ದಾರಿ ತಪ್ಪಿಸಲು ಅಂತಂದ್ರೆ to avoid accountability. To avoid accountability ಅಂದ್ರೆ ಏನರ್ಥ, by ignoring they escape responsibility for their actions. ಅವರು ಒಂದು ಏನು ಆಕ್ಷನ್ಸ್ ಅಂದ್ರೆ ಅವ್ರು ಏನು ಒಂದು ಕೆಲವೊಂದು ಕೆಲಸಗಳು ಮಾಡಿರ್ತಾರೆ, ಅದರಿಂದ ನಿಮ್ಗೆ ನೋವಾಗಿರುತ್ತಲ್ವಾ, ಅದಕ್ಕೆ ಅವರು ಒಂದು ಕಾರಣಕರ್ತರು ಅನ್ನುವಂತಹ ಒಂದು ಜವಾಬ್ದಾರಿಯನ್ನ ಹೊತ್ಕೊಳ್ಬೇಕಾಗತ್ತೆ ಅನ್ನೋ ಒಂದು ಕಾರಣಕ್ಕಾಗಿ ಅವ್ರು ಏನ್ ಮಾಡ್ತಾರೆ, Silent Treatment ಅನ್ನ ಕೊಡ್ತಾರೆ. ಈ ಒಂದು ಅಕೌಂಟಬಿಲಿಟಿನ ತಗೊಳ್ಳೋದಕ್ಕೆ ಅವರು ತಯಾರಿರೋದಿಲ್ಲ. ಅವ್ರದ್ದು ತಪ್ಪು ಅಂತಹ ಅನ್ನುವಂತಹ ಒಂದು ಜವಾಬ್ದಾರಿಯನ್ನ ತೆಗೆದು ತೆಗೆದುಕೊಳ್ಳೋದಕ್ಕೆ ಅವರು ತಯಾರಿರೋದಿಲ್ಲ. ನಿರ್ಲಕ್ಷ್ಯ ಮಾಡುವ ಮೂಲಕ ತಮ್ಮ ಕ್ರಿಯೆಗಳ ಹೊಣೆ ತಪ್ಪಿಸಿಕೊಳ್ಳುತ್ತಾರೆ. ಈ ರೀತಿ ಇಗ್ನೋರ್ ಮಾಡೋದ್ರಿಂದ ಅವರು ಮಾಡಿದಂತಹ ಕ್ರಿಯೆಗಳಿಂದ ಅವರ ಹೊಣೆಯನ್ನ ತಪ್ಪಿಸ್ಕೊಳ್ತಾರೆ. ಅದಕ್ಕೋಸ್ಕರ ಈ ಒಂದು Silent Treatment ಅನ್ನ ಬಳಸ್ತಾರೆ ಸ್ನೇಹಿತರೆ. ಸೊ ನಾವು ಏನೆಲ್ಲ ನೋಡಿದ್ವಿ ಇವಾಗ, ನಾಲ್ಕು ಕಾರಣಗಳು ಯಾಕೆ ಈ ಒಂದು ನಾರ್ಸಿಸಿಸ್ಟ್ ವ್ಯಕ್ತಿಗಳು Silent Treatment ಅನ್ನ ಉಪಯೋಗಿಸ್ತಾರೆ ಅಂದ್ರೆ, ಮೊದಲನೇದಾಗಿ ಕಂಟ್ರೋಲ್ ಮಾಡೋದಕ್ಕೆ, ನಿಯಂತ್ರಣ ಮಾಡೋದಕ್ಕೆ, ಹಾಗೆ ಶಿಕ್ಷೆ ಪನಿಷ್ಮೆಂಟ್ ಕೊಡೋದಕ್ಕೆ, ಹಾಗೆ ಶಕ್ತಿ ಅಥವಾ ಪವರ್ ತೋರ್ಸೋದಕ್ಕೆ, ಅವರ ಒಂದು ಇನ್ಫ್ಲೂಯೆನ್ಸ್ ತೋರ್ಸೋದಕ್ಕೆ, ಜೊತೆಗೆ ಜವಾಬ್ದಾರಿಯನ್ನ ತಪ್ಪಿಸ್ಕೊಳ್ಳೋದಕ್ಕೆ ಅಂದ್ರೆ ಅವಾಯ್ಡ್ ಅಕೌಂಟಬಿಲಿಟಿ. ಸೊ ಇಷ್ಟು ಕಾರಣಗಳಿಗೆ ಇವರು ಏನ್ ಮಾಡ್ತಾರೆ, Silent Treatment ಅನ್ನ ಉಪಯೋಗಿಸ್ತಾರೆ, ಮೌನಾಚರಣೆಯನ್ನ ಉಪಯೋಗಿಸ್ತಾರೆ. ಸೊ ನೆಕ್ಸ್ಟ್ ನೋಡೋದಾದ್ರೆ ನಾವು how narcissist use silent treatment. ಈ ಒಂದು ನಾರ್ಸಿಸಿಸ್ಟ್ ವ್ಯಕ್ತಿಗಳು ಯಾವ ರೀತಿ Silent Treatment ಅನ್ನ ಉಪಯೋಗಿಸ್ತಾರೆ ಅನ್ನೋದನ್ನ ಈಗ ನೋಡ್ತಾ ಹೋಗೋಣ.